ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಮೊದಲನೇ ಬಾರಿಗೆ ಯಾರೆಲ್ಲ ನಮ್ಮ ವಾಹಿನಿನ ವಾಚ್ ಮಾಡ್ತಾ ಇದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಟಿ ಇ ಟಿ ನೋಟಿಫಿಕೇಶನ್ ಆದಾಗಿಂದ ಒಂದಷ್ಟು ಸಮಸ್ಯೆಗಳಾಗ್ಬಿಟ್ಟಿದೆ. ಬಟ್ ಇದಕ್ಕೆ ಮೂಲ ಕಾರಣ ಏನು? ಸೊ ಸುಪ್ರೀಂ ಕೋರ್ಟ್ ಆರ್ಡರ್ ಏನು ಹೇಳುತ್ತೆ? ಅದಕ್ಕಿಂತ ಮುಂಚೆ ನೋಡಿ, ಲಾಸ್ಟ್ ಇಯರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಟಿ ಇ ಟಿ ನೋಟಿಫಿಕೇಶನ್ ಆದಾಗ ಅಲ್ಲಿ ಕ್ಲಿಯರ್ ಕಟ್ ಆಗಿ ನೋಟಿಫಿಕೇಶನ್ ಮೆನ್ಷನ್ ಮಾಡಿದ್ರು. ಅಂದ್ರೆ ಡಿಗ್ರಿ ಪ್ಲಸ್ ಬಿ ಎಡ್ ಅನ್ನ ಯಾರು ಮಾಡಿದರು ಆ ಅಭ್ಯರ್ಥಿಗಳಿಗೆ ಪತ್ರಿಕೆ ಒಂದು ಮತ್ತೆ ಪತ್ರಿಕೆ ಎರಡು, ಎರಡೂ ಪತ್ರಿಕೆಯನ್ನು ಬರಲಿಕ್ಕೆ ಅವಕಾಶ ಇದೆ ಅಂತ ಹೇಳಿ. ಸೊ ಮುಂಚೆ ಎಲ್ಲ ಏನಾಗಿತ್ತು, ಡಿ ಎಡ್ ಅವರು paper 1 ಮಾತ್ರ ಬರಿ ಬರಲಿಕ್ಕೆ ಅವಕಾಶವನ್ನು ಮಾಡಿದ್ರು. ಅಂಡ್ ಹಾಗೇನೆ ಬಿ ಎಡ್ ಅವರು paper ಟೂ ನ ಬರಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ರು. ಒಂದಷ್ಟು ವರ್ಷಗಳ ನಂತರದಲ್ಲಿ ಎರಡು ಪತ್ರಿಕೆಯನ್ನು ಬರಲಿಕ್ಕೆ ಅವಕಾಶವನ್ನ ಮಾಡಿಕೊಟ್ರು. ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು, ಸೊ I think ಎರಡ್ ಸಾವಿರದ ಇಪ್ಪತ್ತ್ ಮೂರಿಂದ ಅನ್ಸುತ್ತೆ, ಜಸ್ಟ್ ಟೂ ಇಯರ್ಸ್ ಬ್ಯಾಕ್ ಅಲ್ಲಿ ಅದು. ಬಟ್ ಈ ವರ್ಷ ನೋಟಿಫಿಕೇಶನ್ ಏನಾಗಿದೆ, ಇಲ್ಲಿ ನಿಮ್ಗೆ ಅಪ್ಲಿಕೇಶನ್ ಅಲ್ಲಿ ಅವಕಾಶ ಮಾಡಿದ್ದಾರೆ, paper 1 paper two ಅಂತ ಅಲ್ಲಿ ಕ್ಲಿಯರ್ ಕಟ್ ಆಗಿ ಮೆನ್ಷನ್ ಆಗಿದೆ ಅಪ್ಲಿಕೇಶನ್ ಅಲ್ಲಿ ಅಪ್ಲೈ ಮಾಡಬೇಕಾದ್ರೆ. ಆದ್ರೆ ವೆಬ್ಸೈಟ್ ಅಲ್ಲಿ ಅದು ತಗೊಳ್ತಾ ಇಲ್ಲ ಅದು. ಸೊ ಬಿ ಎಡ್ ಆದವರು ಎರಡು ಪೇಪರ್ನ ಅಪ್ಲೈ ಮಾಡಿದಾಗ ಏನಾಗುತ್ತೆ, ನಿಮ್ಗೆ ಒಂದು ಪೇಪರ್ ಮಾತ್ರ ತೋರಿಸುತ್ತೆ ಅದು. paper 1 ಅನ್ನು ಯಾವುದೇ ಕಾರಣಕ್ಕೂ ಅದು ಅಕ್ಸೆಪ್ಟ್ ಆಗಲ್ಲ ಅದು. The reason behind ಒಂದು ತಿಳ್ಕೊಳ್ಳಿ, ಇಲ್ಲಿ ಸುಪ್ರೀಂ ಕೋರ್ಟ್ ಆರ್ಡರ್ ಆಗಿರುವಂತದ್ದು, ಅಲ್ಲಿ ಹೇಳಿರುವಂತದ್ದು ಯಾವುದೇ ಕಾರಣಕ್ಕೂ ಬಿ ಎಡ್ ಮಾಡಿರೋರು ಪತ್ರಿಕೆ ಒಂದನ್ನ ಅಪ್ಲೈ ಮಾಡ್ಲಿಕ್ಕೆ ಯಾವುದೇ ರೀತಿಯ ಅವಕಾಶಗಳಿಲ್ಲ ಅಂತಕ್ಕಂಥದ್ದನ್ನ ಸೊ ಕ್ಲಿಯರ್ ಕಟ್ ಆಗಿ ಆರ್ಡರ್ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ಸೊ ತುಂಬಾ ಜನ ನಾನು ಕೇಳಿದ್ದೀನಿ ಈಗ, ಸೊ ಆರ್ಡರ್ ಇದ್ರೆ ಒಂಚೂರು ಸೆಂಡ್ ಮಾಡಿ ಆಡಿಯನ್ಸ್ಗೆ ಇದನ್ನ ಶೇರ್ ಮಾಡೋಣ ಅಂತ ಅಂದ್ಬಿಟ್ಟು. ಸೊ ನಾನೇ ನನ್ನ ವಾಹಿನಿಯಲ್ಲಿ ಮಾಡಿದೆ ಅಂತ ಅನ್ಕೋತೀನಿ ನಾನು. ಸೊ ನಾನು ಎಲ್ಲವನ್ನ ಚೆಕ್ ಮಾಡಿ ನನ್ನ ಟೆಲಿಗ್ರಾಮ್ ಅಲ್ಲಿ ಆರ್ಡರ್ನ ಶೇರ್ ಮಾಡಿದ್ರೆ ಅದನ್ನ ಮತ್ತೆ ಎಲ್ಲವನ್ನ ಎಲ್ಲಿದೆ ಅಂತ ಚೆಕ್ ಮಾಡಿ ನಾನು ಮತ್ತೊಂದ್ಸಲ ಖಂಡಿತವಾಗ್ಲೂ ಅದನ್ನ ಶೇರ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಸೊ ಹಾಗಾಗಿ ಈಗ paper 1 ಮತ್ತೆ paper two, there is a lot of difference between the two papers. ಆಮೇಲೆ ಡಿ ಎಡ್ ಮತ್ತೆ ಬಿ ಎಡ್ ಅಂತ ಬಂದಾಗ ಅಲ್ಲೂ ಕೂಡ ಸಾಕಷ್ಟು ವ್ಯತ್ಯಾಸಗಳಿದೆ. ಈಗ ಸೊ ಪತ್ರಿಕೆ ಒಂದು ಯೂಶಲಿ ಎಲ್ಲ ಡಿ ಎಡ್ ಅವರೇ ಬರೀಬೇಕು ಅಂತಕ್ಕಂಥದ್ದು. ಸೊ ಏನಕ್ಕೆ ಅಂದ್ರೆ ಈಗ ಬಿ ಎಡ್